ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. ನಾ ಬರತೀನಂತ ತೆರೆದಿಡ ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. हमने तुमको दिल ये दे दिया, ये भी न सोचा कौन हो तुम। ए फैसला जो दिल ने किया, ए फैसला जो दिल ने किया, ए फैसला जो दिल ने किया, तो ये भी न सोचा कौन हो तुम।
ಅಪ್ಪಾಜಿ ಹೊಟ್ಟಿ ಊರಿಗೆ ನೋಡಕ್
ಪಪ್ಪೀರೆ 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 ಬಾರೋಲು ಬಾರೋಲು, ಪಪ್ಪೀರೆ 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 ಬಾರೋಲು. ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ಲ ಲ ಲ ಲ ಲ ಲ ಲ. ಹ್ಞೂ, ಲಾಸ್ಟಿಗೆ ಅನ್ಬೇಕಲ್ಲ ಲ ಲ ಲ ಲ ಲ ಲ. ಆಕಿ ಡ್ಯಾನ್ಸ್ ಮಾಡಿದ್ಲ, ಲೆಫ್ಟ್ ರೈಟ್ ಲೆಫ್ಟ್ ಮಾಡಿದ್ಲ.
ಏಯ್, ಹಿಂಗ್ಯಾಕ್ ನಿಂತಿರ್ಲಿ ಮಂಗ್ಯಾಗ ಒಳಗರ್ಲಿ ದಾರಿ ಮೇಲ?
ಬಿ ಬರೀ ಎ ಕಲ್ತ ಇಟ್ಟು ಹರಡ್ತೀನಿ, A B C to Z ಕಲ್ತೀನಿ ನಾನು.
ನಿನ್ನ ಜಡ್ಡ ಕಡೆ ಬೆಂಕಿ ಹಚ್ಚಲಿ.
ಯಾರ ಜಡ್ಡಿಗೆ?
ನಿನ್ನ ಜಡ್ಡಿಗೆ.
ಜಡ್ಡಿಗ.
ಓ, ನನ್ನ ಜಡ್ಡಿಗೆ. ನಾವ್ ಎದಕ್ಕೆ ನಿಂತಿದ್ದು ಕೇಳಿದೆಯಲ್ಲ, ಒಂದು ಸುಂದರವಾದ ಹೆಣ್ಣು ಇದ್ದಾಗ ಅದು ಮಂಗ್ಯ.
ಹಾ.
ಸುಂದರವಾದ ಹೆಣ್ಣು ಮಂಗೆ ಇದ್ದಾಗ ಸುಂದರವಾದ ಎರಡು ಗಂಡು ಮಂಗೆಗಳು ಇರೋದಿಲ್ವೇ?
ಎಸ್, ಒಂದ್ ಟಕ್ಳೆ ಮಂಗೆ, ಒಂದ್ ಕೂದ್ಲಿದ್ ಮಂಗೆ.
ಆಕಿ ಕೂದ್ಲ ಬೋಳ ಅಂತ ಕೇಳಿದನ ಆಕಿ.
ಕೇಳ್ಬೇಕಾಗತ್ತಪ್ಪಿ, ನಾಳೆ ಹಿರಿಯರೊಳಗೆ ಮಾತು ಬರ್ತಾವ.
ಏನಂತ?
ಮತ್ ಹಿಂಗ್ಯಾಕೆ ಹೇಳಿಲ್ಲಪ್ಪ ನೀ ಆಗತ್ತ?
ಆ ಅಡಪತ್ತ ಅಂತ ಹೇಳ್ಬಿಡ್ ನನಗ.
ಹಾ, ಅದು ಹತ್ತೈತ್ ನೋಡಿ ಇವಂಗ.
ಹೋಗಿ ಗೊತ್ತ ಏ ಅದಕ್ಕೂ ಅಂತಲೇ.
ಮತ್ ನೀನೇ ಹೇಳ, ಮತ್ ನೀ ಹೇಳಿದಕ್ ನಾವು ಹ್ಞೂ ಅಲ್ಲೇ.
ಅಯ್ಯಯ್ಯೋ ಮಾಮ, ಇವ್ರು ಬಂದಾರಲ್ಲ ಇವ್ರು.
ನನ್ನ ಎಲ್ಲರೂ ಮುಚ್ಚುಗೋರು, ನನ್ನ ಎಲ್ಲರೂ ಮುಚ್ಚುಗೋ.
ಬಾ.
ಹಂಗಲ್ಲೇ, ಹೆಣ್ಮಕ್ಳು ಭಾಳ ವರ್ಣನೆ ಮಾಡಕತ್ರ ಮೇಲೆ ಹೋಗ್ಬಿಡ್ತೀನಿ ನಾ.
ಬಾಳ್ ಮ್ಯಾಗ.
ಹಲೋ, ಹಾಯ್
ನನಗ ನನಗ ಹಾಯ್
ಅಂಕಲ್.
ಹೊಡಿ ಸಾವ್ಗ್ಯಾಗ ಮಜ್ಗಿ.
ಮೆಟ್ಲೆ ಹೊಡಕಿನ ಪೆಟ್ಟ ಹತ್ತಿ ನೋಡಿ ಮಾತು ನನಗ ನಾರ ಬಿಡ್ತ ನನ್ನ ಮಗ.
ಉರ್ಸ್ ಉರ್ಸ್.
ಹಲೋ hi ಹಂಟಿ.
Hello hi. ಏಯ್, ನಾ ಯಾಕೆ ಅಂಟಿ ಆಗ್ಲಿಲ್ಲ?
ಉರಿತಿಲ್ಲ ಉರಿತಿಲ್ಲ ಉರಿತಿಲ್ಲ. ಅಲ್ಲೇ ಇವಳು ಅಲ್ಲ, ಮತ್ ನಾ ಯಾಕೆ ಅಂಕಲ್ ಆಗಲ್ಲೇ?
ನೀ ಅಂಕಲ್ ಅಲ್ಲಲೇ.
ರಾಜ ರಾಜ ವರ್ಮ ಎಲ್ಲೋದು?
ನಟರಾಜ ನಟರಾಜ.
ಒಂದು ಸಿನಿ ಒಂದ್ ಡೈಲಾಗ್ ಹಾಕಂತೇಳ. ನಾನು ಸುಮ್ಮನಿದ್ದರೆ ನಟರಾಜ, ಕೆಣಕಿದರೆ ಯಮರಾಜ.
ಪೋತ್ರಾಜ.
ಒಂದ್ ಎರಡು ರ್ಯಾಪ್ಟರ್ ಮಳೆ ಇರ್ತಾರೋ, ಬಡ್ಕೊಂಡ್ರೆ ಬಡ್ಕೋತೀನಿ. ಅವನು ಎಲ್ಲರೂ ಬರ್ತಾರ, ಸಹಜವಾಗಿ ಕಿತ್ತು ಬಿಡ್ತಾರಪ್ಪ ಅದನ್ನ.
ನಾ
ಅಂಕಲ್ ಅಲ್ಲ ನೀನ, ಅಜ್ಜ.
ಅವನ ಡೈಲಾಗ್ ಕಳೆದಿಲ್ಲ ಈಗ ಒಂದು ದೊಡ್ಡದು.
ಯಾವ
ಈ ಹೆಣ್ಮಕ್ಳು ಪ್ರಾಕ್ಟೀಸರ್ ಕೊಡ್ರಪ್ಪ, ಮೂಲ್ಯ ಕುಂಡ್ರಿಸಿ.
ನಾಳೆ.
ಏನ್ ನೀ ಏನ್ ಮಾತಾಡೋ ಈಗ ನೋಡು.
ಏಯ್ ಯಾಕೆ ನಿಂತಿಲ್ಲ?
ಏ ನಿನ್ ಸಂಬಂಧ ತಗೋಲೆ
ಏ ಹಂಗೆಲ್ಲ ನಿಮ್ಮ ಅತ್ತಂಗ್ಯಾರು ಮಾತಾಡ್ಬಾರ್ದು ದೋಸ್ತ.
ಅಕ್ಕ ಇಪ್ಪ ಲೇ ಅಕ್ಕಿ ಅಕ್ಕ ಕಳ್ಳೆ.
ಅಲ್ಲ ಹಂಗ ಅನ್ಕೋ ಅಂತ.
ಏ ಹೋಲೆ ಅಕ್ಕಿ ಹಾಕ್ಲಿ ನನಗೆ ಅಕ್ಕಿ ಅಕ್ಕಿ ನನಗ ಹುಂಡ್ಬಿ ಹುಂಡ್ಬಿ ಹುಂಡ್ಬಿ.
ಹ್ಮ್ ಹುಂಡ್ ಬಿ ಹುಂಡ್ ಬಿ
ಹ್ಮ್ ಛೇ ಚಾ ಬಂದು ಕುಡಿ ಬರ್ರಿ. ಅಯ್ಯ ಅವಿ, ನಾವಿಬ್ರು ಇದೆಯಲ್ಲ, ನಿನ್ನ ಲವ್ ಮಾಡಾಕತ್ತೀವಿ.
ಹಾ ಹಾ
ಈ ವಿಷಯ ನಿನಗೂ ಗೊತ್ತೈತಿ, ಈಗ ಅರ್ಧ ಊರಿಗೂ ಗೊತ್ತಾಗೈತೆ. ಅದ್ರ ಸಂಬಂಧ ನಿನ್ನ ವಿಚಾರ ಏನಂತಂದ್ರ, ಒಬ್ರನ್ನ ಮದುವೆ ಆಗ್ಬೇಕು ನೀನು.
ಇಬ್ರು ಮದ್ವೆ ಆಗ್ತಾನ?
ನಾ ಬಿಡಿಸಿ ಹೇಳಕತ್ರ ಸುಟ್ಟಿ ಬರ್ತೇನೆ ನೀನು.
ನನಗೇನ್ ತಲೆ ಕೆಟ್ಟಿಲ್ಲ, ನಿಮ್ಮಂತ ಹಾಪ್ ನನ್ನ ಮಕ್ಕಳು ಮದ್ವೆ ಆಗಕ್ ನಡ್ರೆ.
ನಾ ಬಾಚ್ಕೊಳ್ದ ಬಿಟ್ಟು ನಾವ್ ಹಿಂಗಾಗಿ, ಯಾಕಂದ್ರೆ ತಲಿ ಭಾಳ ಕೆಡಕೈತಿ ನಂದು.
ಲೇ ಟಕಳೆಯ,
ಏ ಇದ ಫಸ್ಟ್ ಇದ ಲಾಸ್ಟ್. ಬಿ ಎಂ ಕಟ್ಟಪ್ಪ
ಹಂಗಂದ್ರ
ಓ
ನಮ್ಮ ಊರೈತಂತ ಬೇರೆ ಮಾಡ್ಕೊಂಡಿನಿ ನಾನು.
ಎಲ್ಲಾರು ಮಳೆಗೊಳಗ್ ನಿಂತಾರಲ್ಲಿ.
ಬಾಹುಬಲಿ ಮರ್ಡರ್ ಮಾಡಿದ ಕಟ್ಟಪ್ಪ ಅಂತ ಇಟ್ಕೊಂಡಿನಿ. ಹಾ ಬಂದೆವ.
ಚೀನ್ ಡಬಾಕ್ ಡಮ್ ಡಮ್.
ಅದು ಮ್ಯೂಸಿಕ್ ನಿಂದಲ್ಲ ನಂದದ.
ಹ್ಮ್ ನಿಂದಳಪ್ಪ.
ಹ್ಮ್ ಅದಕ್ಕ ಅವಿ ನಾವಿಬ್ರು ನಿನ್ನ ಲವ್ ಮಾಡಕತ್ತೀವಿ, ಭಾಳ ಕೆಟ್ಟ.
ಆಗಂಗಿಲ್ಲ, ನಿಮ್ಮನ್ನ ಮದ್ವೆ ಆಗಂಗಿಲ್ಲ.
ಏನು ಮರ ಒಮ್ಮೆ.
ಅಣ್ಣ ಆಗ ನಿನಗೆ ಹೇಳಿಲ್ಲ, ಆಕೆ ಹಿಂಗ ಇಬ್ಬರಿಗೆ ಅರ್ಬಿ ಹಾವ ಬಿಡ್ತಾಳತ್ತ ದೋಸ್ತ. ನಾವಿಬ್ರು ಸುಳ್ಳು ಆಕೆ ಸಂಬಂಧ ನಾವಿಬ್ರು ದೋಸ್ತಿ ಕೆಡ್ಸ್ಕೋದ್ ಬೇಡ.
ಹಾ ಅಪ್ಪಾಜಿ
ಈಗ ಇಬ್ರು ಕೂಡ ಏನಾರ ಮಾಡ್ಬಿಡು. ಈಗ ನೋಡು, ನಾವೊಂದ್ ಮಾತು ಹೇಳ,
ನಾ ಹೇಳಪ್ಪಾಜಿ ಅಲ್ಲಿತ್ತದು.
ಆಕಿ ನನಗೇನಾರ ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಓಕೆ.
ಅಕಸ್ಮಾತ್ ನಿನಗೇನಾರ ಹೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು.
ಹ್ಞೂ ಎರಡು ಸಲ ನಾನು ಸುಮ್ಮ ಹೋಗಕ್ಕೇನು ಬೆಕ್ಕ ಬಡ್ದ ನಾನು. ಅಪ್ಪ ಸರ ಆಕಿ ನನಗೆ ಹ್ಞೂ ಅಂದ್ಲು, ನೀವು ಹೋಗ್ಬೇಕು.
ಹೋಯ್
ನಿನಗೆ ಹ್ಞೂ ಅಂದ್ರೆ ನಾ ಹೋಗ್ತೀನಿ. ಏ ಆದ್ರೂ ನಾ ಬಿಡುದಿಲ್ಲ ದೋಸ್ತ.
ಹ್ಮ್
ಹೆಣ್ಮಕ್ಳು ಹೊಲಿಸ್ಕೋಬೇಕಾರೆ ಮೂರು ಇರ್ತಾವ ದೋಸ್ತ.
ಹೊಲಸ್ಕೊಳ್ಳೋದು ಒದಸ್ಕೊಳ್ಳೋದು ನಿನಗ ಬಿಟ್ಟು ನಾ ಪಜ್ಜಿ.
ಏನಂತ ಏನಂತ ಕೇಳಿಲ್ಲವ, ಮೂರು ಇರ್ತಾವ ಅಂದ್ಯ.
ಮೂರ ಎಸ್.
ಹ್ಞೂ ಅಪ್ಪಾಜಿ, ಮೂರು ಸ್ಟೆಪ್ಸ್ ಇರ್ತಾವ. ಮೊದಲನೇ ಸ್ಟೆಪ್ಪು ಈಕಿನ ಏನ್ ಮಾಡೋದಂದ್ರೆ ಹಿಂಗೆ ಉದ್ದಗೆ ಸೀಳ್ಬಿಡು ದೋಸ್ತ.
ಹಾ
ಆ ಕಡೆ ಪೀಸ್ ನೀ ತಗೋ, ಈ ಕಡೆ ಪೀಸ್ ನಾ ತಗೊಂತೀನಿ.
ಒಂದು ಕೊಟ್ಟನ ಅಂದ್ರೆ ತಲೆಯಾಗ ಕೂದಲು ಸಿಗುತ್ತಾನೋ ಅಲ್ಲಿ ನೀ.
ಭಾಳ ಚಲೋ ಆಕೈತೆ ಅಪ್ಪಾಜಿ,
ಹಾ ಬೇಡ ಹಂಗೆಲ್ಲ ಮಾಡ್ಬಿಡ್, ಹಂಗ ಬೇಡಪ್ಪ.
ಅದು ಭಾಳ ಚಲೋ ಆಕೈತೆ ನೋಡು. ನಾ ಇಬ್ರು ಸೇರಿ ಈಕಿನ ಮದುವೆ ಆಗ್ಬಿಡುನ್ ದೋಸ್ತ.
ಹಾ ಇಬ್ರು ಕುಡಿಯೋದು.
ಹಾ ಊರೊಳಗ ಒಂದು ಗುಡಿಸ್ಲ ಕಟ್ಟಿಬಿಡುನು, ಒಂದ ತಾಳಿ ಈಕಿಗೆ ಕೊಳ್ಳಿ ಕಟ್ಟಿಬಿಡುನ್.
ಹಾ ಹಾ
ನಾ ಇಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳುನು.
ಈಗ ಅಂಗಿ ತಗೊಂಡು ಮೀಸೋದಾಗ ಚಪ್ಪಲ್ ತೋರ್ನ ಪಜ್ಜಿ, ಅದು ಸಿಗ್ತಾವ ಪಜ್ಜಿ.
ಸಿಗ್ತಾವನ ಅಪ್ಪಾಜಿ? ಹ್ಞೂ ಹಂಗಾರ ಅಪ್ಪಾಜಿ ಎರಡು ಸೇಮ್ ಅವನ ತೊಗೊಂಬರುನು.
ಹಾ ಹ್ಮ್
ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನಾ ಮನೆಯೊಳಗೆ ಬರೋದೇ ಇಲ್ಲ.
ನಿಮ್ಮಿಬ್ಬರು ಮೂರದ ಹಂತಂದ್ರ ಏನ್ ಮಾಡ್ತೀರಿ?
ಅವೊಬ್ಬ ನಿಂದ ಅದು.
ನಾ ಮೂರನೇ ತಮ್ಮ ತಿಳ್ಕೊತಿ.
ಅವ ಹೊರಗೆ ಬರ್ತಾನ, ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಚಾಲು.
ಏನ್ ನಾಚಿಕೆಟ್ಟವ್ರ ಅದಿರ್ಲಿ ನೀವು.
ನಾಚಿಗೆಟ್ಟವ್ರ ಏನ್ ಬೆನ್ನತ್ತೀವಿ ನಾವು. ಇದು ಹ್ಞೂ
ಅಪ್ಪಾಜಿ ಸುಳ ತುಟ್ಟಿ ಬಂಗಾರ ಐತಿ, ಇದ್ರ ಆಗೋದ್ಲಕ್ಕ ಎರಡು ತಾಳಿ ತರ್ನು ಇಬ್ರು ಕೊಟ್ಟನು.
ಯಪ್ಪ ಎರಡು ಅಲ್ಲಿ
ತಲೆ ಕೆಡ್ಸ್ಕೊಬೇಡ, ನೀ ಮುಂದ್ ಕಟ್, ನಾ ಮುಂದ್ ಕಟ್ತೀನಿ, ನೀ ಹಿಂದ್ ಕಟ್ಟು.
ಹಿಂದೆ ಮುಂದೆ ಯಾಕ?
ನಾ ಮುಂದ್ ಬಂದಾಗ ಹಿಂಗ್ ಹೋಗುತ್ತಾಳ, ನಾನ್ ತಾಳಿ ಮುಂದ್ ಬೀಳತ್, ನಾ ಸಂಸಾರ ಮಾಡ್ತೀನಿ. ನೀ ಮುಂದ್ ಬಂದಾಗ ಹಿಂಗ್ ಹೋಗುತ್ತಾಳ, ನಿನ್ ತಾಳಿ.
ಹೌದು ಪಾನ ಇಬ್ರು ಮಾತಾಡ್ಕೊತ ಮುಂದೆ ಬಂದ್ಬಿಟ್ಟು ಅಂದ್ರೆ ಆಕಿ ಅನ್ಲಿ ಅದ ಅಂದಂಗ ಇದು ಹಂಗಾತನ ಇದು ಜೆ ನೂ ಕಾವಲಯ ಹಾ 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 ಹಾ
ಹ್ಮ್ ಆ ಕಾವಲಯ
ಏನ?
ನೂ ಕಾವಲಯ ಹಾ ಹಾ
ಆ, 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 ಮತ್
ಚಸ್ಮಾ ಏನೂ ಆಗ್ಬಾರ್ದು ನನಗೆ. ಹಾ ದೋಸ್ತ, ಈಕೆ ಒಲಿಲಿಲ್ಲ ಇದಕ್ಕ.
ಹೇಳ. ಹಾ ಹಾ
ಇನ್ನು ಎರಡನೇ ಸ್ಟೆಪ್ ಬಡಿಸ್ಕೊಳ್ಳೋದು.
ಬಡಿಸ್ಕೊ.
ಹೆಣ್ಮಕ್ಳ ಕಡೆ ಬಡಿಸ್ಕೊಳಕ್ಕೂ ಯಾಕೈತಿ
ನಿನಗ ಬಿಟ್ಟನ ಅಪ್ಪಾಜಿ.
ಅಪ್ಪಾಜಿ? ಹಂಗ ಹೆಂಗ ಅವ್ರು ಅಟ್ ನಮ್ಮನ್ನ ಮುಟ್ತಾರಲ್ಲ, ಅದು ಬೇಕು ಮೇನ್ ನಮ್ಗೆ.
ಓ ಅದು ಬೇಕು.
ಈಗ ಆಕಿ ಸಿಟ್ಟಿಗೆ ಹಬ್ಸ್ತೀನಿ, ಇಲ್ಲೇ ಹೊಡಿತಾಳ ಆಕಿ. ಓಯ್, ಇಷ್ಟೆಲ್ಲ ನಾವು ಮಾತಾಡಕತ್ತೀವಿ, ನೀವು ಒಂದು ಮೂಲೆ ನಿಂತು ಅದು ಬೇಡ ಇದು ಬೇಡ ಅಂತ ಹೇಳಕತ್ತಿಯಲ್ಲ, ಮಾಲಕ್ತಿ ನೀನೇನ? ಅವ
ಯಾವ
ಅವ ದೇವ್ರು.
ನಾನಾ ಮಾಲಾಕ್ತಿ ಏನು ಮ- ಏನ್
ಹ್ಯಾಂಗ್ ಹ್ಯಾಂಗ್ ಹ್ಯಾಂಗ್
ದೋಸ್ತ, ಇದಕ್ಕೆ ಹೆಡ್ ಮಸಾಜ್ ಅಂತಾರ್ಲಿ. ಹೆಣ್ಣು ಮಕ್ಕಳು ಮುಟ್ಟುದು ಮೇನೈತಿ, ಹೊಡೆತು ಬೀಳ್ತಾವ, that is secondary.
ಕುಡಿದಿಲ್ಲ.
ಹೆಂಗ್ ಮುಟ್ಟಿಲ್ಲಕ್ಕಿ? ಹ್ಞೂನಾ ಹ್ಞೂ ಹಾ ಹ್ಞೂ ಅಂದಿಲ್ಲಕ್ಕಿ ಅಷ್ಟ. ಸುಮ್ಮ ಪಟ್ ಪಟ್ ಅಂತ ಆವಾಜ್ ಕೊಟ್ಟ ನಾವ ಬರ್ಲಿಲ್ಲಕ್ಕಿ. ಈಗ ಎರಡನೇದು ಈ ನೋಡ, ನನ್ ಕೆಳಗೆ ಕೆಳಗೆ ಹಾಕಿ ಬಡಿತಾಳ. ಅವೇ ನೀನು ಏನು ಮಾಡಿದೆ ಅಂತ ನಿನ್ನ ಕಲ್ಪನೆ ಐತೆ?
ಏನ ಏನ?
ಮಲಗಿದ ಸಿಂಹನ ಎಬ್ಸಿದಿ
ಹೌದು, ಮುಟ್ಟೆ ಎಬ್ಸಿಲ್ಲ, ತಟ್ಟೆ ಎಬ್ಸಿಲ್ಲ.
ನೀ. ಹಾ, ಪಡೆದು ಎಬ್ಸಿದೀಯ ಹೌದಿಲ್ಲಪ್ಪಾಜಿ?
ಅದ ಅದ
ಹಾ, ಪಡೆದು ಎಬ್ಸಿದೀಯ. ಇನ್ನು ಈ ಸಿಂಹ ಕೆರಳಿದೆ,
ಎಲ್ಲೈತಿ ನೀನು ಸಿಮ್ಮ?
ಮಕ್ಕೊಂಡೈತಿ ಪಿಂಜ ಪಿಂಜರದ ಮಕ್ಕೊಂಡೈತದ.
ಪಿಂಜ್ರ ಅಲ್ಲ, ನೀ ಮೌನ ಪಂಜ್ರ ಅದು.
ಹೊರ ಬಿಡು.
ಪಿಂಜ್ರಲೇ ಅದು.
ಏಯ್ ಪಂಜ್ರ ಅದು.
ದೋಸ್ತ, ನಾ ಯಾವ ಬೇಕಾವ ಹೊರಗೆ ಬಿಡುದಿಲ್ಪ.
ಹಾ
ರಾತ್ರಿ ಸಾಡೆ ಬಾರ ರಾತ್ರಿ ಸಾಡೆ ಬಾರ ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವಿ. ಹೋಗಿ ಎರಡೇ ಎರಡು ಸುಂದರವಾಗಿ ಬೇಟೆ ಆಡಿ ಬಂದು ಕಪ್ಲು ಮಕ್ಕೊಂಡ್ಬಿಡ್ತೈತಿ. ಈಕಿ ಪುಗುಸಟ್ಟೆ ಹುಲಿ ನೋಡ್ಬೇಕನ್ನ ಕಿಕ್ಕಿ.
ಅದಕ್ಕೂ ರೊಕ್ಕ ಕೊಡ್ಬೇಕ ನಿನ್ನ ಹುಲಿಗೆ?
ಹ್ಞೂ, ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ರೇಟ್ ಇಟ್ಟಿದ್ವಿ. ಅವು ಇದೆ.
ಟೇ ಏನಲೆ? ಏನ್?
ಏ ಗಂಡಗೆ
ಏ, ಯಾವ ಯಾವ ಯಾವ?
ಹೇಳಪ್ಪ, ಹೆಂಗ್ ಬಿದ್ದು ಹೆಂಗ್ ಬಿದ್ದು?
<laughs> ಹೆಂಗ್ ಮುಟ್ಟಿಲ್ಲ ಹೆಂಗ್ ಮುಟ್ಟಿದ್ಲು?
ಇದು ಐತ್ಯಾ
ಲೇ, ಹೆಣ್ಮಕ್ಳು ಪೆಟ್ಟು ಹತ್ತದಿಲ್ಲ.
ಮತ್ತ
ಆಕೆನ್ ಚಪ್ಪಲೆ ಬಡ್ದಾಳ ನನ್ನ ಕೈಲೆ. ಹ್ಮ್ ಹ್ಮ್ ಮಾಡ್ತಾಳ ಆಕಿ.
ಹಿಟ್ ನಾದಾಗತ್ತಾಳ.
ಹ್ಮ್ ಇಲ್ಲ ಮ್ಯಾಲೆ ಕೂತ್ ಬಿಡಿತಾಳ ಆಕಿ. ಅವ ಬಂದನ ಇವ ಬಂದನ ನಕ್ಕ ನಾ ಏನು ಚಸ್ಮಾ ಅದಕ್ಕೆ ಸುಮ್ಕ ಹಾಕೊಂಡಿ ನಾನು? ಯಾರಿಗೂ ನಾ ಕಾಣಬಾರ್ದಂತ ಹಾಕೊಂಡಿಲ್ಲ. ಏಯ್, ಅವ ಬಂದನ ಇವ ಬ- ಆಟ ಐತಿರ ಸಣ್ಣ.
ಯಾರ?
ನೀನು ನನ್ಯಾಕ ಬಂದಿಲ್ಲ? ನಾ ನಿನ್ ತಾಳಿ ಕಟ್ಟಿದ ಗಂಡನ.
ಯಾ ಗಂಡಲೆ?
ಅದು ಇಲ್ಲ.
ಮ್ಯಾಲೆ ಕುಂತ ಬಿಡದ್ಲಕ್ಕಿ.
ನೋ, ನನಗೆ ಈ ಟೆಕ್ನಿಕ್ ಗೊತ್ತಿಲ್ಲ. ಬಾ ಅವಿ, ನನ್ನಟ್ ಬಡಿ ಬಾ.
ಏಯ್ ಸರ, ಏನು ನನ್ನ ಪಾಳೆ ಮುಗುದಿಲ್ಲ. ಈಕಿ ಹಂಗ ಹಿಂಗಿಲ್ಲಪ್ಪ ಆಕಿ. ಸೊಡ್ರು ಸೊಡ್ಲು ಬಿಟ್ರ ಗಂಡಸರ್ನ ಬಸರು ಮಾಡ್ತಾಳೆ. ಅವಿ ಚಪ್ಪಲ್ ಯಾವದಾವ ಕಾಲ?
ಏನ?
ಹಾ, ಲೂನಾರ್ಸ.
ಹಾ.
ಇವು ಲೂನಾರ್ಸು ವಿ ಕೆ ಸಿ ಪ್ರೈಡು ನಮ್ಮ ಪೆಟ್ಟ ಹತ್ತಲ್ ದೋಸ್ತ.
ಹಾ, ಮತ್ತೆ ಅಂತ ಯಾವ್ಲ ಯಾವ?
ಇತ್ತಿತ್ಲಾಗಿ ಹೆಣ್ಮಕ್ಳು ಹೊಸ ನಮೂನಿ ಚಪ್ಪಲ್ ತೊಗೊಂಬಂದಾರ. ಬಾಟಾ ಅಂತ. ಹೆಣ್ಮಕ್ಳು ಅದ್ರ ಮೇಲೆ ನಿಂತು ಬಿಟ್ರೆ ಅಟ್ಟದ ಮೇಲೆ ನಿಂತಂಗ ಆಕತಿ. ತಗತಾ ತಗದು ಈ ಸುಮಾರು ಹೊಡ್ತಾ ಹೊಡೆದು ಬಿಟ್ರೆ ದೋಸ್ತ ಇಷ್ಟು ಕಿತ್ಕೊಂಡ ಬಂದಿರುತ್ತೆ ನೋಡು. ಅವು ಈ ಮೊನ್ನೆ ಒಂದು ಮುದುಕಿ ಅದು ಈಗಾಗ ಸಾಯಂಗೈತಿ ಹೊಡಿತು, ಎಂಟು ನಂಬರ್ ಬಿಡಿತು ನೋಡಿ ನನಗೆ.
ಅಲ್ಲಿ ಮತ್ ಮೂಡತೈತ, ಅಲ್ಲಿ ಏನೈತೆ ಅಂತ ಇದು ಆಗ್ತೈತಿ.
ಅದ ಅದ ಆಶ್ಚರ್ಯಕರ ಎಲ್ಲರಿಗೂ.
ಥು.
ಏನು ಹುಂಚಿಟಕ್ ತಿಂದೇನು
ಏಯ್.
ದೋಸ್ತ?
ಹೇಳು.
ಇದಕ್ಕೂ ಒಲಿಲಿಕ್ಕಿ.
ಮತ್ತೆ ಹೆಂಗ್ ಮಾಡುದು?
ಇನ್ನು ಮ್ಯಾಲೆ ನಿನ್ನ ಮೇಲೆ ಡಿಪೆಂಡ್ ಈಗ.
ಹಾ.
ನೀ ಹೆಂಗೆ ಹಾಡು ಹಾಡ್ತಿ ಅದ್ರ ಮೇಲೆ ಡಿಪೆಂಡ್ ಐತಿ.
ಹಾಡು ಹಾಡ್ಬೇಕ?
ಪ್ರಪೋಸ್ ಮಾಡ್ತೀನಿ ನಾನೀಗ.
ಏ ಅಪ್ಪಾಜಿ, ಇಷ್ಟೊತ್ತನ ಗುದ್ದಾಡೋ ಬದ್ಲಿ ಆಗ ಇದನ್ನ ಹೇಳಿದ್ರೆ ಇಷ್ಟೊತ್ತಾಳೆ ಸಟ್ಟಾಕಿತ್ತ.
ಮತ್ತು ಮುಟ್ಟವ್ರು ಯಾರು ನಾನು?
ಓಹೋ.
ಇದಕ್ಕೆ ಬಾಡಿ ಮಸಾಜ್ ಅಂತ ಅನ್ನಂಗೆ ದೋಸ್ತ.
ಹಾ.
ಒಂದು ಹಾಡು ಹಾಡು, ಆಕಿ ನನ್ನ ಅಪ್ಪದು.
ಹಾಡ್ಲೆ? ಹಾ, ಆಯ್ತು. ನೀನು ನಿಗಿದ್ ಮಾಡಿ ನಿನ್ನ ಹಾಡ್ ಒಟ್ಟು ಆತಿಲ್ಲ.
ನಾ ಹಾಂ.
ಒಟ್ಟು ಹಾಡ್ಬೇಕಲ್ಲ. ಹ್ಞೂ, ಹೋಗ್.
ನಾ ಇಲ್ಲಿಂದ ಬರ್ತಾವ.
ಎಲ್ಲಿ ಇಲ್ಲಿದ್ದ ಬಾ, ಬೇಕಾದ್ರೆ ರನ್ ಸರ್ಕಲ್ದಾಗಿದ್ದು ನಡ್ಕೋತ ಬಾ, ನಿನಗೆ ಬೇಡ ಹೋಗು.
ಯಾರು ಹಾರ್ಬೇಕತ್ತಕಿ ನಂದ ಇಲ್ಲ ನೋಡಿ, ಬ್ಯಾಟಿಂಗ್ ಕಮಿಟಿ ನೋಡ್ಯಾವ.
ಅಲ್ಲಿದ್ದು ಹಾರ ಏನ ಹಾರ ಕೊಡೋಣ. ಹೌದಾ ಅಪ್ಪಾಜಿ? ಹ್ಞೂ,
ಈಗ ಏನು ಮರಿ ಎಲ್ಲ ಕೇಳಿ ಕೇಳಿ ತೊಗೊಂಬಂದು ಡೆಕೋರೇಷನ್ ಮಾಡ್ತಾರ.
ಹಂಗ ನಮ್ಮ ಕಡೆ ಹಂಗ ಪದ್ಧತಿ ಹಂಗದಾವು. ನೀ ಅಲ್ಲಿ ನಿಂದ್ರು. ಏ ಅವಿ ಬಾ, ಅಣ್ಣ ಮಾಡ್ತಾನ ಬಾ. ಏ ವಾ, ಪ್ರಪೋಸ್ ಮಾಡ್ತಾನ ನಿಂದ್ರ ಹಂಗ್ಯಾಕ?
ಹಂಗ ಬಗಳ.
ಹ್ಞೂ.
ಬಾಯ ಮೊಳಕಾಲ್ ತುರುಕ್ತೀನಿ ಈಗ.
ಬ್ಯಾಡ, ಒಳಗ ಇಳದ್ ಬಿಡು. ಆ ಮಾಡ್ತಾನ.
ಏ ಮತ್ತೆ ಹೊರಗೆ ಹೆಂಗ್ ಬರ್ದಕ್ಕಿ?
ಕೆಮ್ಮಿದಾಗ
ಓ, ಅಷ್ಟೊತ್ತನ ಹೊರಗೆ ಕುಂಡಿರ್ಬೇಕನ್ನು.
ಹೊರಗೆ ಕುಂದ್ರಿ.
ಕಬ್ ಮೇರ ನಂಬರ್ ಆಯಾಗ ಅಂತ.
ಮಾಡೋ ಮಾಡೋ ಮಾಡೋದು ಹಾಡ್ ಮಾಡ್ಲಿ.
ಹಾಡಲ್ಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ಹೇಳಲಾಗದ ದಾಸರಲ್ಲಿ ಕೊಂದೆಯೋ ಕಂದ, ವಿಧಿಯಲೋ ನಿನ್ನ ವಿಧಿಯಲೋ ನಿನ್ನ. ಬಾವಿ ಪಟ್ನ ಬಾ, ಮಂಗ್ಯಾ ಸತ್ತದ ಅಂತೇಳಿ ಊರ ಪಟ್ಟಿ ಎತ್ಕೊಂಡ್ ಬಾ.
ಬಾ. ಹಂಗ ರೊಕ್ಕ ಬರಂಗಿಲ್ಲ ಅವು.
ಹ
ಬಟ್ಟೆ ಎಲ್ಲ ತೆಗಿರೆ ಬರೇ ಮೇಲೆ ಮಾಡಿ ಒಂದು ಮುರುಕು ಚೇರಿರ್ತಲ್ಲ, ಅದಕ್ಕೆ ಬರ್ತಾ ಬರ್ತಾ ನಾನು ಹೋಗೋದು ಏನು ತಿರುಗಿ ಬಿಟ್ರಿ ಅದನ್ನು. ತಿರುಗಿ ಒಂದು ಭಂಡಾರ ಕುಂಕುಮ ಒಂದು ಲೋಡ್ ಹೋಗೋದು, ಕರೆಂಟ್ ಹಿಡಿದು ಮಂಗೆ ಸತತ ಪಟ್ಟಿ ಐತಿ ಬಿಡು ಹೋಗು.
ಏ ಇದ್ ಹೆಣ ಚಲೋ ಇಲ್ಲ, ಇದು ಮಾತಾಡಕತ್ತೈತಿ. ಇದ ಬೇರೆ ಹೆಣ ಹೋಗ್ ತೊಂಬರಕ್ ಹೋಗ್.
ನೀ
ನಡಿ, ಅಲ್ಲಿ ಹಿಂದ್ ಹೋಗಿ ಅಡ್ಡು ನಡಿ ಸಿಗ್ತಾವ.
ನಿನಗ ಆ ಮ್ಯೂಸಿಕ್ ಬಿಟ್ರೆ ಬೇರೆ ಮ್ಯೂಸಿಕ್ ಡ್ಯಾನ್ಸ್ ಮಾಡಕ್ ಬರಂಗಿಲ್ಲ ನಿನಗ. ಎಷ್ಟು ಹಾರಾಡ್ತಾಳೆ ಈಕಿ. ಈ ಹಣ ಸರಿ ಇಲ್ಲ ಅಂತ ಈಕಿ. ಈ ಚಲೋ ಹೆಣ ಕೆಟ್ಟ ಹೆಣ ಬೇರೆ ಇರ್ತಾವನು. ಲೇ ನೀನು ನನಗೆ ಪ್ರಪೋಸ್ ಮಾಡ ಹಾಡ ಪ್ರಪೋಸ್ ಅಪ್ಪಾಜಿ, ನನ್ನ ಮಕ್ಳು ಬರ್ಬೇಕಿ.
ಅಪ್ಪಾಜಿ ನನಗೆ ಏನ್ ಹೇಳಿದ್ ನೀನು? ಹಾಡಂದಿ, ನಾ ಹಾಡಿನಪ್ಪ.
ಅಯ್ಯೋ, ನಂದ ರಾಂಗ್ ಇನ್ಫಾರ್ಮೇಶನ್ ಆಗ್ಯದ.
ಹಾ ಮತ್ತ
ಅದು ಏನಾಗಿದೆ ಅಪ್ಪಾಜಿ, ನನ್ನ ಮಗ್ಳು ಬರ್ಬೇಕು.
ಮಗ್ಲು ಬರ್ಬೇಕಿಲ್ಲ.
ಹಾಂ, ಟ್ವೆಂಟಿ ಎಮ್ ಎಮ್ ಕ್ಯಾಮ್ರಾದಾಗ ಬಂದಂಗ.
ಹಾ ಆಯ್ತು ಆಯ್ತು,
ಹಾ ಹೋಲೆ
ಹಾಡು ಮಾಡು. ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಕಟ್ಟಪ್ಪ ಕಟ್ಟಪ್ಪ.
ರುದ್ರ,
ಹೇಳ್ರಿ ದನಿ.
ನಾ ತಗೊಂಡಿದ್ದ ತೀರ್ಮಾನ ಬರೋಬರಿದೆ ತಾನೇ?
ಸರಿ ಐತ್ರಪ್ಪ.
ನಾನೇನ್ ತಪ್ಪು ಮಾಡಿದ್ದೆ? ಅವನಿಗೆ ವಿಷ ಹಾಕಂದ್ರೆ ತಾನೇ ವಿಷ ಕುಡಿದ್ಬಿಟ್ಟಲ್ಲ ಗಂಗಮ್ಮ. ನಾಟಕ ನೋಡಿಲಿಕ್ಕೆ ಅದನ್ನ.
ಏನ ಇವತ್ ನಾಟಕ ಬ್ಯಾರೆ ಐತಿದು, ಆ ಡೈಲಾಗ್ ಮಾತಾಡ್ಬೇಡಿ ಇಲ್ಲಿ.
ಓ, ನಾ ಅಲ್ಲೇ ಹೋಗ್ಬಿಟ್ಟಿದ್ದೆ.
ಅಲ್ಲೇ
ನೀ ಏನ್ ನನಗೆ ಪ್ರಪೋಸ್ ಮಾಡಾಕತ್ತಿ ಹ್ಯಾಂಗ ಒಲೆ? ನಾನೇನ್ ಹೆಣ ಹೊಂಟತಿ ಸ್ಟೇಟಸ್ ಇಡಾಕತ್ತಿ ನಂದು?
ಅಪ್ಪಾಜಿ ನೀ ಐದ್ ನಿಮಿಷ ನಿಂತಿದ್ರ ಆಕಿ ಮಗ್ಲ ಬರ್ತಿದ್ದಳ, ಬಾಯಾಗ ನೀರ್ ಬಿಡಕ್ ತಡದ ನೀ
ಪುಣ್ಯ ನೀರ್ ಹೇಳಿ ಅಪ್ಪ, ನಿನ್ನ ಕಾಯಿ ಯಾರ ಮುಗಿಲಿ ಎಲ್ಲ ಕೈ ಹಿಡಿಬೇಕಾಕಿ.
ಕೈ ಹಿಡಿಬೇಕಿಲ್ಲ. ಏ ಮಾರ, ನೀನ್ ಒಮ್ಮೆ ಹೇಳಕ್ ಏನಾಕತಿ? ನನ್ನ ಕನ್ಫ್ಯೂಸ್ ಮಾಡಿಡ್ತೀನಿ ನೋಡಿ.
ಇಲ್ಲ.
ಈ ಸಲ ಹುಡುಗಿ ನಿನ್ನ ಗ್ಯಾರಂಟಿ ಕೈ ಹಿಡಿತಾಳ ಆತಿಲ್ಲ ಅಪ್ಪಾಜಿ. ಹೋಗ್, ನೀನ್ ನೀಗಿದ್ ಮಾಡೋ, ಹೋಗ್ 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 ಟಮಿ, ಗೋ ಗೋ ಗೋ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ಯಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಇನ್ನೊಂದೆರಡು ನುಡಿಯೋದು ಹಾಡ ತೆಕ್ಕಿ ಬಿಡಾಕತ್ತಾಳಕ್ಕಿ. ಲೇ ನಮ್ಮ ಅಕ್ಕನಲ್ಲಿ ಆಕಿ.
ನೀ ಏನ್ ಹೇಳಿದ್ದಿ? ಹುಡುಗಿ ಕೈ ಹಿಡಿಬೇಕಂತ ಹೇಳಿ, ಮತ್ತ ಹಿಡಿದಳಿಲ್ಲ ಕೈ ನಿಂದು.
ಓ ಒಂದೊಂದು ಸೆಂಟೆನ್ಸ್ ಮಿಸ್ಟೇಕ್ ಲೇ ಅಪ್ಪಾಜಿ, ನೀ ಏನ್ ನಂಗೆ ಹೆಲ್ಪ್ ಮಾಡಕತ್ತೆ, ನೀನ ಸೆಲ್ಫ್ ಬಿಡಾಕತ್ತಿಲೆ?
ಮತ್ತ ರಾಖಿ ಏನ್ ಕಾಲ ಕಟ್ತಾರ ಅಲ್ಲೇ ಕೈ ಹಿಡಿದು ಕಟ್ಟಿದ್ದು ಅಂದ್ರೆ ನಿನಗೆ ಸೆಲ್ಫ್ ಪಡೆದು ಹೆಲ್ಪ್ ಮಾಡಿ ನಿಮ್ನಿಬ್ಬರನ್ನು ಒಂದ್ ಮಾಡಿ ಮದ್ವಿ ಮಾಡಿ ನಿಮ್ನಿಬ್ಬರನ್ನು ಬೆಡ್ರೂಮ್ನ್ಯಾಗ ಕದ ಹಾಕಿ ಹಾಲ್ಗಿಲ್ ಎಲ್ಲ ತುಂಬಿಟ್ಟು ಹೊಯ್ಕೋತ ಹೊಕ್ಕ ಹೋಗಂದೆ ನನಗ. ನೀನ್ ನಾವು ಒಂದ್ ಬಡ್ದವ್ರ ಮಂದ್ಯಾಗ ಹೋಯ್ ಬಿದ್ದೆ ಅಲ್ಲಿದ್ದಿಲ್ಲ ಸಿಂಗಲ್ ಆಮ್ಲೆಟ್ ತಲಿ ಮಾಡ್ಕೊಂಡ ಅವನ್ ಮೂರು ವರ್ಷ ಆತಾಕಿ ಗಂಟು ಬಿದ್ದನು.
ಯಾಕ ಆ?
ಇವ್ ಮಗ ಬಂದು ಪ್ರಪೋಸ್ ಮಾಡತ್ತ, ಸಾಂಗ್ ಆಡತ್ತ.
ಅಂದ್ರೆ ನೀನ್ ಎಷ್ಟೊತ್ತರೆಗೂ ಮಾಡಿದ್ದು ಕಪಟ ಅಂತಿದ್ದಿಲ್ಲ ಮೊದಲ.
ಹಾ ನಾಟಕ ಕಪಾಟ್ಗೆ ತೆಗ್ಯಾವ.
ಓಹೋ, ಅಂದ್ರೆ ನೀ ಇಷ್ಟೊತ್ತರೆಗೂ ಮಾಡಿದ್ದು ಕಪಟ ನಾಟಕ.
ಎಸ್
ದುಶ್ಮನ ಕಹಾಯ ಅಂತಂದ್ರ ಮಗ್ಗಲ ಮೇಹೆ ಅದು ಗೂಟ ಬರಬರಿ ಗೋಡ್ಯಾಗ ಇತ್ತದು. ನಾ ಏನು ಕಿತ್ಕೊಲಿಲ್ಲ ಅದನ್ನ, ಡೈರೆಕ್ಟ್ ನಾನಾ ಅಲ್ಲಿ ನನಗೆ ಮ್ಯೂಸಿಕ್ ಬಕ್ ಅನ್ಬರ್ಕು. ಅವಿ
ನಿಮಗ್ ಚಂದ ಪ್ರಪೋಸ್ ಮಾಡಕ ಬರಲ್ಲ, ನೀವು ಲವ್ ಮಾಡ್ತೀರ?
ಕೈ ಕೈ ಮಾಡಿ ಮಾತಾಡಕ್ ಹೋಗ್ಬೇಡವಿ. ದೂರವ್ರು ಏನ್ ತಿಳ್ಕೊಂತಾರ, ಏನೋ ತಪ್ಪು ಮಾಡತ್ತಾನ ತಿಳಿಸಿ ಹೇಳತ್ತಾರ ಅಂತ ತಿಳ್ಕೊಂತಾರ ಅವ್ರು.
ಏನ್ ತಿಳ್ಕೊತಾರ? ಬಿಟ್ಟಂದ್ರ
ಭಾಳ ಚಲೋ ಆಕತಿ, ಬಿಟ್ಟು ಬಿಡು. ಸೋಡ್ ಚೀಟಿ ಈಗ ಬರೆದು ಕೊಟ್ಬಿಡ್ತೀನಿ ಹೋಲೆ ಗೊತ್ತು ಸಾಕಾಗೈತೆ ನನ್ನ ದೋಸ್ತಕ್ಕೆ ಸಂಬಂಧ.
ಅಪ್ಪಾಜಿ. ಹಾ ನೀ ಸುಳ್ಳ ಟೈಮ್ ವೇಸ್ಟ್ ಮಾಡಿದ್ ನೋಡಿ.
ಅಪ್ಪಾಜಿ ಹೌದು, ಏನ್ ಮಾಡ್ತಿದ್ದೆ?
ವಯಸ್ಸು ಇಷ್ಟೊತ್ನಾಗ ಇಷ್ಟೇನಾರು ಟೈಮ್ ನನಗೆ ಸಿಕ್ಕಿದ್ರೆ ಮೂರು ಮಕ್ಕಳು ತಾಯಿ ಮಾಡಿಬಿಡ್ತಿದ್ನೆ. ಸುಳ್ಳ ಪ್ರಪೋಸ್ ಅತ್ತ ಆದತ್ತ ಈಗ.
ಓಹೋ ಅಪ್ಪಾಜಿ, ನಿನ್ನ ಸೋಪು ಅಷ್ಟು ಫಾಸ್ಟಾ?
ಹಾ ನಿನ್ನ ಸಾಬೂನು ಸ್ಲೋನಾ
ಉಜ್ಜಿ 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 ಉಜ್ಜಿ
ಸವದತ್ತದು
ಹೆಗಡೆ ಮಾಮನ್ ಜೀವನ ಆದಂಗ ಆಗೈತೆ ನಂದು. ತಿಕ್ಕಿ ತಿಕ್ಕಿ ಹೆಗಡೆ ಮಾಮನ್
ಒಂದ್ ಕೆಲ್ಸ ಮಾಡ್ರಿ, ಏ
ಹೇಳು.
ತಿಕ್ಕಿ ತಿಕ್ಕ
ನನ್ ಜೊತೆ ಡ್ಯಾನ್ಸ್ ಮಾಡ್ರಿ.
ಯಾರು?
ಹಾ
ಏ ವಾ ಗ್ಯಾಪ್ ಕೊಡ ಸ್ವಲ್ಪ.
ನನಗ್ ಯಾರು ಇಷ್ಟ ಆಗ್ತೀರಿ? ಏ
ಈಗ ಕೂಡ ಡ್ಯಾನ್ಸ್ ಮಾಡ್ದು ಅಪ್ಪ. ನಾ ದೇವರಾಣಿ ವಲ್ಲಿಪ್ಪ.
ಯಾಕಪ್ಪ?
ಇನ್ನೂ ಬೇಕಾದ್ರೆ ಗಂಗಾ ಮಕ್ಕಳನ್ನ ಕರ್ಸು, ಡ್ಯಾನ್ಸ್ ಮಾಡ್ತೀನಿ ನಾ.
ಹ್ಞೂ
ಈಕೆ ಕೂಡ ಅಲ್ಲೇ
ಹಂಗೆ ಮಾಡ್ಬೇಡ ಅಣ್ಣ, ಇದೊಂದ್ಸಲ ಮಾಡ್ಬಿಡು.
ಏನ್ ಮಾಡ್ಬೇಕು ನೀನು ಕೂಡ?
ನನಗ್ ಯಾರು ಇಷ್ಟ ಆಗ್ತೀರಿ ಅವ್ರಿಗೆ ಪ್ರಪೋಸ್ ಮಾಡಿ ಪಪ್ಪಿ ಕೊಡ್ತೀನಿ.
ಏನ್ ನೂರು ರೂಪಾಯಿ ಬಂತ ನೋಡು.
ನಡಿ.
ಹಾ ಕಾಪಿ ಬೇಕು, ಹಾರಾಡ್ತಾವು.
ಕಪ್ಪೆ
ಅಲ್ಲೋ
ಹಾ ಆಕಿ ನಂದು ಕಾಪಿ ಕೊಡ್ತೀನಿ ನಂದು.
ನಾವೇನ್ ಚೀನಾದಾರ ಅಲ್ಲಿ ಅದನ್ನ ತಿನ್ನಕ?
ಏಯ್ ಕಿಸ್ ಕೊಡ್ತೀನಿ, ಕಿಸ್.
ಹಾ ಓ ಉಸು ಕೊಡ್ತಾಳಂತ ಟಿಪ್ಪರ್ ತರ್ತನ ಗಪ್ ನಾವು.
ಹ್ಞೂ ಯವ್ವ ಭಾಳ ರೇಟ್.
ಮುತ್ತು ಕೊಡ್ತೀನ.
ಹಾ ನನಗೆ ಕೊಡು ಮುತ್ತು.
ಯಾಕ
ಅವು ತಲೆ ಪಣಸಾಕ ಭಾಳ ಕೆಟ್ಟ ಬೇಕು ನನ್ನ ಮುತ್ತು.
ಏನ ಅಂತಾರಲ್ಲ, ಏಯ್ ಪಾ ಕೊಡ್ತೀನಿ,
ಎಷ್ಟೋ ವರ್ಷ ಆತು ಮುತ್ತು. ಆಕಿಗೆ ಈಕಿ ಕನ್ನಡದಾಗ ಹುಟ್ಟಾಳ, ಇಲ್ಲಿ ಉಮ್ಮಾನಾಗ ಬರವಲ್ತ ಈಕಿಗೆ.
ಆ ಉಮ್ಮ ಕೊಡ್ತೀನಿ.
ಅದು ಎಲ್ಲಿ ತಗೋ ಅಯ್ಯಪ್ಪ ಉಮ್ಮ ಅಂತ. ಏ ಒಂದು ಡ್ಯಾನ್ಸ್ ಬಿಳ್ಳೆ ಒಂದರಿ ಕಡೆ ಹಾಕು, ಎಲ್ಲರ ಕಡೆ ಹಾಕ್ತೇನೋ ಒಮ್ಮೆ.